ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸೀತಾ ಕೂತಿರಬೇಕಾದರೆ ಸಿಹಿ ಬಂದು, ಅಪ್ಪ ಅಮ್ಮ ನನಗೆ ಬೇಜಾರಾಗ್ತಾ ಇದೆ, ಆಟ ಆಡೋಣ ಬನ್ನಿ ಅಂತ ಹೇಳಿದ್ದಕ್ಕೆ ಸೀತಾ, ನೋಡೆ ನೀನು ಮೊನ್ನೆ ಏನೇನೋ ಮಾಡಿದೆ, ಆ ರೀತಿ ಎಲ್ಲ ಮಾಡಿಸಿದರೆ ಆಗುವುದಿಲ್ಲ, ಹೋಗು ಸುಮ್ಮನೆ. ಇಲ್ಲ ಅಮ್ಮ ನಂಗೆ ಬೇಜಾರು, ಪ್ಲೀಸ್ ಬಾ ಅಮ್ಮ, ನಾವೆಲ್ಲರೂ ಸ್ಕೂಲ್ ಆಟ ಆಡ್ತಾ ಇದ್ದೀವಿ ಅಂತ ಹೇಳಿದಾಗ ಸ್ಕೂಲ್ ಆಟ ಆಡೋಣ ಅಂತ ಹೇಳಿ ಹಿಂಸೆ ಮಾಡುತ್ತಾಳೆ. ಕೊನೆಗೆ ಮಗಳ ಮಾತಿಗೆ ಸರಿ ಆಯಿತು ಬಾ ಆಟ ಆಡೋಣ ಅಂತ ಹೇಳಿದ್ದಕ್ಕೆ, ಇದೇನಮ್ಮ ಹೀಗೆ ಬರುತ್ತೀಯಾ? ಇಲ್ಲ ಇಲ್ಲ, ನೀನು ಸ್ಕೂಲ್ ಡ್ರೆಸ್ ಹಾಕಿಕೊಂಡೇ ಬರಬೇಕು, ನೀನೀಗ ಸ್ಕೂಲಲ್ಲಿ ಓದುತ್ತಾ ಇರುವ ಹುಡುಗಿ ಅಂತ ಹೇಳಿ ಅವಳಿಗೆ ಬಲವಂತದಿಂದ ಸ್ಕೂಲಿನ ಬಟ್ಟೆ ಹಾಕಿಸುತ್ತಾಳೆ. ಇದು ಸೀತಾರಾಮ ಸಂಚಿಕೆಯಲ್ಲಿ ನಡೆಯುತ್ತಾ ಇದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.